ನನ್ನ ಅಮ್ಮನ ಸೀರೆ ಮರದ ಪೆಟ್ಟಿಗೆಯೊಳಗೆ ಮಲ್ಲು ಬಿಳಿ ಸುತ್ತಲ್ಲಿ ಜಿರಲೆ ಗುಳಿಗೆ. ನನ್ನ ಅಮ್ಮನ ಸೀರೆ ಮರದ ಪೆಟ್ಟಿಗೆಯೊಳಗೆ ಮಲ್ಲು ಬಿಳಿ ಸುತ್ತಲ್ಲಿ ಜಿರಲೆ ಗುಳಿಗೆ. ಮಡಿಕೆ ಮಡಿಕೆಯೇ ಶಿಸ್ತು, ಮಡಿಕೆ ಮಡಿಕೆಯ ಶಿಸ್ತು ಅಂಗೈಯ ಒತ್ತು. ತಲೆದಿಂಬಿನಡಿ ಇಡೀ ಇಸ್ತ್ರಿ ಪ್ರಪಂಚ, ತಲೆದಿಂಬಿನಡಿ ಇಡೀ ಇಸ್ತ್ರಿ ಪ್ರಪಂಚ. ಕರ್ಪೂರ ಪುಡಿಕೆ ಅಗರು ಲಾವಂಚ ಅವಳದೇ ಪರಿಮಳ.
ಕಳೆದ ಐದು ದಶಕಗಳಲ್ಲಿ ಕನ್ನಡ ಸಾರಸ್ವತ ಲೋಕಕ್ಕೆ ಅಮೂಲ್ಯ ಕೊಡುಗೆ ನೀಡಿದವರು ವೈದೇಹಿ. ಸಣ್ಣ ಕಥೆ ಇವರ ಮುಖ್ಯ ಅಭಿವ್ಯಕ್ತಿ ಮಾಧ್ಯಮವಾದರೂ ಕಾದಂಬರಿ, ಲಲಿತ ಪ್ರಬಂಧ, ಮಕ್ಕಳ ಸಾಹಿತ್ಯ, ನಾಟಕ, ಕಾವ್ಯ, ನೆನಪುಗಳ ಸಂಗ್ರಹ ಮುಂತಾದ ಪ್ರಕಾರಗಳಲ್ಲಿ ಕೃಷಿ ಮಾಡಿರುವ ಗಟ್ಟಿ ಹಾಗೂ ದಿಟ್ಟ ದನಿಯ ಲೇಖಕಿ. ವೈದೇಹಿಯವರ ನಿಜನಾಮ ಜಾನಕಿ ಹೆಬ್ಬಾರ್. ಮದುವೆಯ ಬಳಿಕ ಜಾನಕಿ ಶ್ರೀನಿವಾಸ ಮೂರ್ತಿಯಾದರು. ಜಾನಕಿ ಅವರು ವೈದೇಹಿ ಆಗಿದ್ದೇ ಒಂದು ಸ್ವಾರಸ್ಯಕರ ಸಂಗತಿ. ಒಮ್ಮೆ ಜಾನಕಿ ಸುಧಾ ವಾರಪತ್ರಿಕೆಗೆ ಕಥೆಯೊಂದನ್ನು ಕಳಿಸಿದ್ದರು. ಆ ಕತೆ ನೈಜ ಘಟನೆಯನ್ನಾಧರಿಸಿದ್ದರಿಂದ ಅದನ್ನು ಪ್ರಕಟಿಸುವುದು ಬೇಡವೆಂದು ವಿನಂತಿಸಿದ್ದರು. ಆದರೆ ಸಂಪಾದಕರು ಕತೆ ಪ್ರಕಟಿಸಿ ಲೇಖಕಿಯ ಹೆಸರನ್ನು ಜಾನಕಿಯ ಬದಲಿಗೆ ವೈದೇಹಿ ಎಂದು ಬದಲಾಯಿಸಿದ್ದರು. ಈಗಲೂ ಕನ್ನಡದ ಓದುಗರಿಗೆ JanakiSrinivasaMurthy ಅಪರಿಚಿತೆ, ವೈದೇಹಿ ಚಿರಪರಿಚಿತೆ. ಸಾವಿರದ ಒಂಬೈನೂರ ನಲವತ್ತೈದರ ಫೆಬ್ರವರಿ ಹನ್ನೆರಡರಂದು ಹುಟ್ಟಿದ ವೈದೇಹಿಯವರ ಊರು Kundapura. ಅಪ್ಪ ಎ ವಿ ಎನ್ ಹೆಬ್ಬಾರ್ ವಕೀಲರು, ಅಮ್ಮ ಮಹಾಲಕ್ಷ್ಮಿಯಮ್ಮ. ವೈದೇಹಿಯವರ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ Kundapura ದ ಹೈಸ್ಕೂಲು, ಬಿಕಾಂ ಪದವಿ ಭಂಡಾರ್ಕರ್ಸ್ ಕಾಲೇಜಿನಲ್ಲಾಗಿತ್ತು. ಶಿವಮೊಗ್ಗದ ಕೆ ಎಲ್ ಶ್ರೀನಿವಾಸಮೂರ್ತಿಯವರನ್ನು ಮದುವೆಯಾದ ವೈದೇಹಿಯವರಿಗೆ ನಯನ ಮತ್ತು ಪಲ್ಲವಿ ಮಕ್ಕಳು, ಗೌರಿ ಮತ್ತು ಅಖಿಲ್ ಮೊಮ್ಮಕ್ಕಳು. ಪ್ರಸ್ತುತ ಇವರ ವಾಸ ಮಣಿಪಾಲದ Iruvanthige ಸ್ವಗೃಹದಲ್ಲಿ. ವೈದೇಹಿಯವರು ಬಾಲ್ಯದಿಂದಲೇ ಕತೆಗಳನ್ನು ಓದುತ್ತಾ ಕೇಳುತ್ತಾ ಬೆಳೆದವರು. ಅವರೊಳಗಿನ ಲೇಖಕಿ ಜಾಗೃತವಾಗಿದ್ದು ಇಲ್ಲಿಂದಲೇ. ಮನಸ್ಸಿನ ಒಳತೋಟಿಗೆ ದುಗುಡಕ್ಕೆ ಉಪಶಮನ ಪಡೆಯುವ ಹಂಬಲದಿಂದ ಅವರು ಹೊರಳಿದ್ದು ಬರವಣಿಗೆ ಕಡೆಗೆ.
ಇವರು ಸೃಷ್ಟಿಸಿದ ಸಾಹಿತ್ಯ ಲೋಕ ವಿಶಿಷ್ಟ. ಕೌಟುಂಬಿಕ ಜಗತ್ತಿನ ನಾಲ್ಕು ಗೋಡೆಗಳೊಳಗೆ ಹೆಣ್ಣಿನ ಬವಣೆ, ಕ್ರೌರ್ಯ, ತಮ್ಮೊಳಗೆ ಒಬ್ಬರೊಬ್ಬರಿಗೆ ತೋರುವ ಹಿಂಸೆಗಳ ಒಳಹೊರಗುಗಳನ್ನು ವೈದೇಹಿ ತಮ್ಮ ಕೃತಿಗಳಲ್ಲಿ ಅನಾವರಣಗೊಳಿಸಿದ್ದಾರೆ. ಈ ಸ್ತ್ರೀ ಲೋಕದ ಅನುಭವದ ಮೂಲಕವೇ ಬದುಕಿನ ಅರ್ಥಗಳನ್ನು ಶೋಧಿಸಲು ಯತ್ನಿಸಿದ್ದಾರೆ. ಹೆಣ್ಣು ಮಕ್ಕಳ ಸಾಮಾಜಿಕ ಸ್ಥಿತಿ, ಅವರು ಹೇಗೆ ಬದುಕನ್ನಪ್ಪಿದ್ದಾರೆ ಎಂಬ ಸಾಕ್ಷಿ ಪ್ರಜ್ಞೆ ವೈದೇಹಿ ಬರಹಗಳು. Shivarama Karanth, U R Ananthamurthy, P Lankesh, K V Subbanna, Gopalakrishna Adiga ಮುಂತಾದವರ ಒಡನಾಟ ಮತ್ತು ಬರಹಗಳು ಅವರ ಮೇಲೆ ಪ್ರಭಾವ ಬೀರಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇವರ ಮೊದಲ ಕಥಾ ಸಂಕಲನ MaraGidaBalli ಪ್ರಕಟವಾಗುವ ಕಾಲಕ್ಕೆ ಬಿಡಿ ಬಿಡಿ ಕಥೆಗಳ ಮೂಲಕ ವೈದೇಹಿ ಕನ್ನಡದ ಓದುಗರ ಗಮನ ಸೆಳೆದಿದ್ದರು. ಅಂತರಂಗದ ಪುಟಗಳು, ಗೋಲ, ಸಮಾಜಶಾಸ್ತ್ರಜ್ಞೆಯ ಟಿಪ್ಪಣಿಗೆ, AmmacchiYembaNenapu, ಕ್ರೌಂಚ ಪಕ್ಷಿಗಳು, ಕತೆ ಕತೆ ಕಾರಣ ಮುಂತಾದವು ವೈದೇಹಿಯವರ ಕಥಾ ಸಂಕಲನಗಳು. ಬಿಂದು ಬಿಂದಿಗೆ, ಪಾರಿಜಾತ, ಹೂವ ಕಟ್ಟುವ ಕಾಯಕ ಎಂಬ ಕವನ ಸಂಕಲನ, Asprushyaru ಕಾದಂಬರಿ, ಮಲ್ಲಿನಾಥನ ಧ್ಯಾನ, ಮೇಜು ಮತ್ತು ಬಡಗಿ, ಹರಿವ ನೀರು ಎಂಬ ಲಲಿತ ಪ್ರಬಂಧಗಳ ಸಂಕಲನ. ಅಷ್ಟೇ ಅಲ್ಲದೆ ಇವರ ಮಕ್ಕಳ ನಾಟಕಗಳು ಜನಪ್ರಿಯ. Kota Lakshminarayana Karanth, B V Karanth, Sediyapu Krishna Bhatta, Saraswatibai ರಾಜವಾಡೆಯವರ ನೆನಪಿನ ಚಿತ್ತಗಳನ್ನೂ ಇವರು ಸಂಗ್ರಹಿಸಿ ಕೊಟ್ಟಿದ್ದಾರೆ. ಇಂಗ್ಲಿಷ್, ಹಿಂದಿ ಭಾಷೆಗಳಿಂದ ಸುಮಾರು ಕೃತಿಗಳನ್ನು ಕನ್ನಡಕ್ಕೆ ಭಾಷಾಂತರಿಸಿದ್ದಾರೆ. ವೈದೇಹಿಯವರ ಸಣ್ಣ ಕಥೆ ಗುಲಾಬಿ ಟಾಕೀಸು ಆಧರಿಸಿ ಗಿರೀಶ್ ಕಾಸರವಳ್ಳಿಯವರು ನಿರ್ಮಿಸಿದ ಚಲನಚಿತ್ರಕ್ಕೆ ರಾಷ್ಟ್ರಪತಿಗಳ ಸ್ವರ್ಣಕಮಲ ಪ್ರಶಸ್ತಿ ಲಭಿಸಿದೆ. AmmacchiYembaNenapu ಕತೆ ಚಂಪಾ ಶೆಟ್ಟಿ ನಿರ್ದೇಶನದಲ್ಲಿ cinema ಆಗಿ ಜನಮೆಚ್ಚುಗೆ ಗಳಿಸಿದೆ.
ಹೊಳೆವ ಹೊಳೆಯಾಚಿಗೆ.
ವೈದೇಹಿಯವರ ಸಣ್ಣ ಕಥೆಗಳಿಗೆ ಎರಡು ಬಾರಿ ರಾಷ್ಟ್ರೀಯ ಕಥಾ ಪುರಸ್ಕಾರ, ಕ್ರೌಂಚ ಪಕ್ಷಿಗಳು ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪುರಸ್ಕಾರ ಲಭಿಸಿದೆ.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಅನುಪಮ ನಿರಂಜನ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ ಮೊದಲಾದ ಪುರಸ್ಕಾರಗಳಿಗೆ ಭಾಜನರಾಗಿರುವ ವೈದೇಹಿಯವರಿಗೆ ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿದೆ. Iruvanthige ಇವರಿಗೆ ಸಲ್ಲಿಸಿದ ಅಭಿನಂದನಾ ಗ್ರಂಥ. ವೈದೇಹಿಯವರದು ಅನನುಕರಣೀಯವಾದ ಗದ್ಯ ಶೈಲಿ. ಅನುಭವಗಳನ್ನು, ಮಾನವ ಸಂಬಂಧಗಳನ್ನು, ಮನುಷ್ಯರ ಅಂತರಂಗವನ್ನು ಎಲ್ಲ ಆಯಾಮಗಳಲ್ಲಿ ಹಿಡಿದಿಡುವ ಪ್ರಯತ್ನ ಇವರದ್ದು. ಅವರು ಸೃಷ್ಟಿಸಿರುವ ಅಕ್ಕು, ಗುಂಡಮ್ಮತ್ತೆ, ಚಂದಲೆ, ಸೌಗಂಧಿ, ಗುಲಾಬಿಯಂತಹ ಚಿರಪಾತ್ರಗಳು ಕನ್ನಡ ಸಾಹಿತ್ಯದ ಎತ್ತರದ ವ್ಯಕ್ತಿತ್ವಗಳಾಗಿ ಅಮರವಾಗಿವೆ. ಇವರ ಅಡುಗೆ ಮನೆ ಹುಡುಗಿಯನ್ನು ಜಂಬದ ಚೀಲದೊಳಗೆ ಲೋಕವನ್ನೇ ಮುಚ್ಚಿಟ್ಟುಕೊಂಡ ಸ್ತ್ರೀತ್ವದ ಸತ್ವವನ್ನು ಮರೆಯುವುದುಂಟೆ?
ಇವೆಯಂತೆ ಥರಥರದ ಅರ್ಥ ಇವೆಯಂತೆ ತರತರದ ಅರ್ಥ ಅಡುಗೆ ಮನೆಗೆ, ತರತರದ ಪದಾರ್ಥಗಳಂತೆ. ಆದರೆ ಆ ಹುಡುಗಿಗಂತೂ ಇದೇ ಇದೇ ಮನೆ, ಅಡುಗೆ ಮನೆ, ಆ ಮನೆ, ಈ ಮನೆ. ಗಟ್ಟಿ ಕೇಳಿದರೆ ಸ್ಮಶಾನವೂ ಸುಮ್ಮನೆ.
ಇವರು ಸೃಷ್ಟಿಸಿದ ಹೆಣ್ಣಿನ ಜಗತ್ತು, Kundapura ದ ಸ್ಥಳೀಯ ನುಡಿಗಟ್ಟು, ಪ್ರತಿರೋಧವನ್ನು ಹೊಟ್ಟೆಯಲ್ಲಿ ಮುಚ್ಚಿಟ್ಟುಕೊಂಡು ತಣ್ಣಗೆ ಮಾತನಾಡುವ ಕಲೆಗಾರಿಕೆ ವಿಶಿಷ್ಟವಾದದ್ದು. ಬದುಕನ್ನು ಇಡಿಯಾಗಿ ಹಿಡಿಯಬೇಕು, ಎಲ್ಲ ನಿಜಗಳನ್ನು ಕಹಿಗೊಳ್ಳದೆಯೇ ಹೇಳಬೇಕು, ಜಗತ್ತಿಗೆಲ್ಲ ಅವಶ್ಯವಾಗಿರುವ ಪ್ರೀತಿಯನ್ನು ಉಳಿಸಿಕೊಳ್ಳುವಂತಹ ಬಲ, ಆತ್ಮಶಕ್ತಿಗಳನ್ನು ಬಲಗೊಳಿಸುವತ್ತ ಬರಹ ತುಡಿಯಬೇಕೆಂಬ ಸಂಕಲ್ಪದಿಂದ ಬರೆಯುವ ಹೂಮನದ ಲೇಖಕಿ ವೈದೇಹಿ.